ಮಿತ್ತೇಡೆ ಉಲ್ಲೇ ರಕ್ತಲ ಸೆಕೆ ಸೆಲೆದ ಪೊಂಜೋ ಸೆಕೆ ಸೆಲೆದ ಪೊಂಜವೆಗೆ ಎಲು ಜಾನದ ಪೊನ್ನುಲೆಗೆ ಕೊಡೆ ಹಿಡಿಲಿಕ್ಕೆ ಅಂಬ್ರೆಲ್ಲ ಯಾವುದು ನೋಡಿ. ಈ ನನಗೆ ದುಡ್ಡು ಕೊಡಿ ಅಂತ ಬೇಡಿದ್ದಲ್ಲ.
ಅಲ್ಲ.
ಹಾ, ಸತ್ಯ ಹೇಳ್ತೀನಿ, ಗುರುತ ಪರಿಚಯದವರಲ್ಲ.
ಹ್ಮ್ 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 ಹ- ಹ್ಮ್.
ಎಂಕ್ ಬಂಗಾರ ಕೊಡ್ತೀನಿ.
ಮತ್ತೆ ಇಲ್ಲಿ bramhakalasa ನಡೀತಿದ್ಯಲ್ಲ?
ಅದು ನಾನು ಹುಟ್ಟಿದ ಊರಲ್ಲ, bandaru ಗ್ರಾಮ.
ನಿಜ?
ನಿಜ
ಓ, ಈಗ ಇಲ್ಲೆಲ್ಲ ತಟ್ಟಿ ಎಲ್ಲ ಮುಡಿಲಿಕ್ಕೆ ನೀವೇ ಹೇಳ್ಕೊಟ್ಟಿದ್ದು?
ಹೇಳ್ಕೊಟ್ಟಿದ್ದೆ ನಾನು. ಆವಾಗ ಶಾಲೆಗೆ ಹೋಗುವಾಗ ಒಂದು ಲಂಗ ಒಂದು ರೋಕೆ, ತಲೆಗೆಲ್ಲ ರಿಬ್ಬನ್ ಇಲ್ಲ.
ಹಾ ಹಾ ಹ್ಮ್.
ಹ ಇಲ್ಲ, ಯಾರು ಕೊಟ್ ತಂದು ಕೊಡ್ತಾರೆ?
ರಿಬ್ಬನ್ ಇಲ್ವಾ? ಎಂತಕ್ಕೆ? ಆ ಮನೇಲಿ ಅಮ್ಮ ಅಪ್ಪ ತಂದು ಕೊಡ್ತಿರ್ಲಿಲ್ವಾ?
ಇದ್ರು ಇಲ್ಲ.
ಶ ಎಂತಕ್ಕೆ?
ಎಂತಕ್ಕೆ
ಯಾಕೆ ತಂದು ಕೊಡ್ತಿರ್ಲಿಲ್ಲ? ನೀವ್ ಕೇಳಿಲ್ವಾ?
ಆಗ ಬಡತನ. ಕೊಡೆ ಹಿಡಿಲಿಕ್ಕೆ ಅಂಬ್ರೆಲ್ಲ ಯಾವುದು ನೋಡಿ, ಈ ಇದರಿದ್ದು ಕೊಡೆ ಮಾಡುದು,
ಇದು ನಮ್ಗೆ ಅಂಬ್ರೆಲ್ಲ ಇತ್ತಾ?
ಇದು ಅಂಬ್ರೆಲ್ಲ.
ಅಲ್ಲ, ಏನ್ ಗೊತ್ತಾ, ಇಲ್ಲಿ ಈಗ bramhakalasa ನಡೀತಾ ಇದೆಯಲ್ಲ ಪೆರ್ಲ ಬೈಪಾಡಿಯಲ್ಲಿ, ಎಂತ ಎಲ್ಲ ರೆಡಿ ಆಗ್ತಾ ಉಂಟು?
ಓ ಉಂಟು, ಅದೆಲ್ಲ ನನಗೆ ಲೆಕ್ಕ ಬರ್ದಿಲ್ಲ, ಇದ್ದಾರೆಲ್ಲರೂ.
ಹೌದಾ?
ಹ್ಮ್
ನೀವೆಂತ ನೀನ್ ನಾಡಿದ್ದು ಹೋಗ್ತೀರಾ ಬ್ರಹ್ಮಕಲಶಕ್ಕೆ?
ಬರ್ತೀನಿ.
ಹೌದಾ?
ರಾತ್ರಿ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಇದು ಸೊಂಟ ಎಲ್ಲ ನೋವು.
ಮತ್ತೆ ನಾಟಕ ಡ್ಯಾನ್ಸ್ ಎಲ್ಲ ಇರುತ್ತಲ್ಲ, ಅದನ್ನ ನೋಡ್ಲಿಕ್ಕೆ?
ಬರ್ತೇನೆ,
ಹ್ಮ್.
ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ.
ಹಾ ಹಾ. ಮತ್ತೆ ಎಲ್ರು ಎಲ್ರು ಬೇರೆ ಬೇರೆ ಊರಲ್ಲಿ ಇದಾರಲ್ಲ, ಅದು ನಿಮ್ಮ ಊರಿದ್ದು bramhakalasa ಅಲ್ವಾ ನಾಡಿದ್ದು?
ಹ್ಮ್ ನೋಡಿ ನೋಡಿ, ಹಾಗಾದ್ರೆ ಮಾತಾಡುದು ನಾನು ಏನು ಊಟ ಮಾಡಿದ್ದೆ ಅಂತ ಏನು ಹೇಳಿದ್ದು ಗೊತ್ತುಂಟ?
ಅವ್ರೆಲ್ರನ್ನ ಕರೀರಿ, ಬರ್ಲಿಕ್ಕೆ ಹೇಳಿ. ಹ ಹ ಹ
ನಾನು ಬೆಳ್ತಂಗಡಿಗೆ ಹೋಗುವಾಗ ಬಹಳ ಒಂದು ಒಳ್ಳೆಯ ಯಾರೋ ಹೋಗುವವರಿಗೆ, ಸ್ವಾಮಿ ನಮಸ್ಕಾರ, ನಮ್ಮ ಹನ್ನೆರಡು ವರ್ಷದ bramhakalasa ಗಣಪತಿ ದೇವಸ್ಥಾನದಲ್ಲಿ ಬೈಪಾಡಿಯಲ್ಲಿ ಉಂಟು, ನೀವು ನೀವು ಕೂಡ ಇಲ್ಲಿ ಪೇಪರ್ ಎಲ್ಲ ಬರ್ತಾ ಬರ್ ಬರ್ಬೇಕಂತ ಹೇಳಿದೆ ನಾನು.
ಹ್ಮ್ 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 ಹ್ಮ್.
ಅವರಲ್ಲಿ ಗುರುತ ಪರಿಚಯದವರಲ್ಲ.
ಹ, ಗುರ್ತ ಪರಿಚಯದವರಲ್ಲ, ಅಲ್ಲ ಅಲ್ಲ.
ಇಲ್ಲ ಇಲ್ಲ, ನನಗೆ ಪ್ಯಾಂಟಿನಿಂದ ತೆಗೆದು ನೀವು ಒಂದು ಹೇಳಿದಿರಿ ಅದೇ ಬರುವುದಾದ್ರೆ ಬರ್ಲಿಕ್ಕೆ ಆಗುತ್ತೆ ಅಂತ ಹೇಳಿ ಹತ್ತು ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್.
ಅದು ನಾನು ನನಗೆ ದುಡ್ಡು ಕೊಡಿ ಅಂತ ಬೇಡಿದ್ದಲ್ಲ.
ಅಲ್ಲ.
ಹಾ, ಸತ್ಯ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್.
ಹ್ಮ್
ಮತ್ತೆ ಅವ್ರು ಬರ್ತೀನಿ ಅಂತ ಹೇಳಿದ್ರ ಬ್ರಹ್ಮಕಲಶಕ್ಕೆ?
ಹ್ಮ್ ಇದು ಬರ್ಲಿಕ್ಕೆ ಆದ್ರೆ ಬರಬಹುದು. ಅದು ಹಾಗಾದ್ರೆ koyyur ದೇವ ಬೆಳ್ತಂಗಡಿಯಿಂದ ಬಸ್ಸಿನಲ್ಲಿ ಒಂದು koyyur ದೇವಸ್ಥಾನದ ಹತ್ರ ದೇವಸ್ಥಾನ ಉಂಟು, ಅದರ ಒಂದು ಹಿಂದೆ ಹೋಗಿ ಒಂದು ಮೈಲ್ನಷ್ಟು ಹೋಗ್ಲಿಕ್ಕೆ ಉಂಟು, ಅಲ್ಲಿ ಹೇಳ್ತಾರೆ.
ಹ್ಮ್ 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 ಹ್ಮ್.
ಬೋರ್ಡ್ ನೋಡಿ ಹೇಳಿ ಬನ್ನಿ ಅಂತ ಹೇಳಿದ್ದೇನೆ. ಇಪ್ಪತ್ತು ರೂಪಾಯಿ ತೆಗೆದುಕೊಟ್ಟಿದ್ದಾರೆ. ಹ್ಮ್
ಹಾಗಾದ್ರೆ ಅವ್ರು ಬೋರ್ಡ್ ನೋಡಿ ಬನ್ನಿ ಅಂತ ನೀವು ದಾರಿ ಹೇಳಿದ್ದೀರಿ.
ಹಾ ಹೇಳಿ ದಾರಿಯಲ್ಲಿ ನನಗೆ ಹಣ ಕೊಡಿ ಅಂತ ಕೈ ಬಿಡ್ಲಿಲ್ಲ.
ಅದೇ. ಹೌದು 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 ಹೌದು.
ಹೌದು, ಸತ್ಯ ಹೇಳ್ತೀನಿ.
ಹ್ಮ್.
ನೋಡಿ ಅಲ್ಲಿ ನೋಡಿ, ಅಲ್ಲಿ
ಅಲ್ಲ, ನಿಮ್ಗೆ ಯಾವ್ದಾದ್ರು ಹಾಡು ಹೇಳಲಿಕ್ಕೆ ಬರ್ತದ? ಒಂದು ಪದ್ಯ, ಸಂಧಿ ಪಾಡ್ದನ, ಸಂಧಿ ಪಾಡ್ದನ.
ಯಾವ ಮಣಿಪಡಿ ಯಾಕ ಬಚ್ಚುಡು
ಏ ಇರು, ಪನ್ಲೆ ಪನ್ಲೆ ಪ್ಲೀಸ್, ಒಂಜಿ ಪನ್ಲೆ, ಎಂಕೋಸ್ಕರ, ಪುಲ್ಲಿಗೋಸ್ಕರ ಒಂಜಿ ಒಂಜಿ ಪದ್ಯ, ಒಂಜಿ ಸಂಧಿ. ಹಾ, ಈರೆಗ್ ದಾದ ಬಂಗಾರ ನಡ ನೆಜ್ಜಿ.
ದಾಜವ್ರು ಬರ ಎಂಕ್ ಬಂಗಾರ, ಎಂಕ್ ಬಂಗಾರ ಕೊಡ್ತೀನಿ.
ಎ- ಎ- ಎಂಕ್ ಎನ್ನದಲ್ಲ ಒಂದು ಒಂದು ಸಂತೆದ ಒಂದು ಸಂತ ಒಂದೊಂದೊಂದು ಬಂಗಾರ ಆತೆ ಅಲ್ಲ ಒಂದು ಪೂರ ಸಂತೆದ.
ಹೌದನೆ.
ಅವ ನೆಕ್ ಪಾಡ್ರ ಪಾಡ್ರ ಬಲ್ಯ.
ನಾರೇ. ಏ ಬಂಗಾರ ಇತ್ತನ ಒಪ್ಪದೇನು ಪಾಂಡ ಬಂಗಾರ ಪಾಡ್ನ ಪುಣ್ಯ ಇತ್ತಲ್ಲ ಐಟಿ ಪೋಪು ಏನು ಇನಿ ಮುಟ್ಟ ಒಪ್ಪದೇನು ಆಡು ಉಲ ಪಾಡ್ತಿ.
ಹ್ಮ್ ಹ ಅಂದೆ.
ಒಂದು.
ಅಂಚನೆ ಯಾನ್ಲಿತ್ತ ಬಂಗಾರ ಬಂಗಾರದ ಇಜ್ಜೆ ಪಾಡ್ರೆ.
ದೇದ ನೋಡಿ ಈತ ಒಂದು ನಿಲ್ತಾನ ಇರ ದುಡ್ಡು ಇಕ್ಕುಜ.
ದುಡ್ಡು ದಕ್ಕುನು ಓಲಿತ್ತ ಬಂಗಾರ ರೇಟ್ ಗೊತ್ತುಂಡು ಇರೆಗ್.
ಗೊತ್ತುಂಡು.
ಇರ್ಲ ಕಡೆ ಎಕಡ್ದು ಅಪ್ಪ ಐನೂರು ರೂಪಾಯಿ ವರೆ ದಿಕ್ಕುಜಿ.
ಹಾ ಇಕ್ಕುಜಿ.
ಹಾ ಇತ್ತ ಇತ್ತು ರೇಟ್ ಗೊತ್ತುಂಡೆ.
ಏನು ಮಾಡಿ ಇರಗ ಮುರಾಣಿ ಎನ್ನ ಪುಲ್ಲಿ ಗೊತ್ತಿಗ ಮರ್ಮಾಯಣ ಮಗಳಿಗೆ ನೇ ಈತ ಮಾಡೋ ಟಿಕ್ಕಿ ಎರಡು ಸಾವಿರ ರೂಪಾಯಿ ರೂಪಾಯಿ ತಗೋ.
ಹ್ಮ್ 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 ಒಂದು ಬೊಕ ಅವಂದು ಸತ್ಯ ಸತ್ಯ.
ಏನಡ ಏನಡ ದುಂಬೊಂಜಿ ಬೆಂಡಿ ಇತ್ತು ಏತು ಗೊತ್ತುಂಡ?
ಏತ್?
ಏಳನೇ ಸಾಲ ಐದನೇ ಸಾಲೆ ಪನಗ ಸ್ವಲ್ಪ ಐನೈದ ಹೊಸ ನಮ್ಮ ಏಲೇಳು ಕಿಟಿತ ಪದಿನಾಲ್ಕು ಒಂಜಿ ಕೋಡಿಗೆ ಏಲೇಳು ಕಿಟಿ ಬೆಂಡಿಗೆ ಸ್ವಲ್ಪ ರೂಪಾಯಿ ಎತ್ತು ಜನ ಬೆಂಡಿತ್ತು ಕೊಯ್ತಾರ ನಂಬುವಾರ.
ಹಾ. ಎಂಚಿನ ನಂಬಿಯತೆ ತೀರ್ ಬನ್ನಾಗ ಇತ್ತೆ ಎಂಕೊಂದು ಸಂಧಿ ಬನ್ಲೆ ಪ್ಲೀಸ್ ದೊಡ್ಡ.
ಹಾ. ಮಿತ್ತೇಡೆ ಉಲ್ಲೇ ರಕ್ಕಲು ಸೆಕೆ ಸೆಲೆದ ಪೊಂಜೋ ಸೆಕೆ ಸೆಲೆದ ಪೊಂಜವೆಗೆ ಎಲು ಜಾನ ಪೊನ್ನುಲೆಗೆ ಘಟ್ಟದ ಮಿತ್ತೇಡುಲ್ಲೇ ರಕ್ಕಲು ಸೆಕೆ ಸೆಲೆದ ಪೊಂಜೋ ಕನ್ನಡ ಬೇಡವೇ ಉಲ್ಲೇಗೆ ಏಳು ಜಾಣ ಪೊನ್ನುಲೆಗೆ ಏಳು ಜಾತೆ ಕೆಬಿಕ ಬೆಂಡು ಕೊರ್ಪಾದೆ ಕನ್ನಡ ಬೇಡವೇ.
ಅಯ್ಯ ಸೂಪರ್ ಅಂಡರ್ ಬಾರಿ ಸೋಕು ಬಾರಿ ಸೋಕು ಅಂಡರ್.
ಸೋಕು ನನ್ನ ಇನ್ನು ಪ್ರಯಾಣ ಸೋಕು ನನ್ನ ಸೋಕು ಏನು.
ಆಂಡ್ಲ ಪಂಡರತೆ thank you.
ಹಾಂ ಹ್ಞೂ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.